ಹ್ಮ್ ಹೈನೆ. ಓ ಓ ಯಾವ ಕಡೆಗೆ ಹೋಗತ್ತೀರಿ? ನಡಿ. ಹ್ಮ್ ಓ
ನಮ್ಮ ಹೊಲದ ಬಾಜುಕೊಂದ್ ಸಣ್ಣದ ಹಳ್ಳ ಐತ್ ನೋಡು.
ಹ್ಮ್ ಆಯ್ತು, ಏನಾತು?
ಏನಾಗಿಲ್ಲ, ಅದ್ರಾಗೇನ್ ನೀರ್ ಬಂದಿದಾವ ಇಲ್ಲ ಅಂತ ಕೇಳತ್ತೀನಿ. ಭಾಳ ದಿನ ಆತ್ ನಾನು ಆ ಕಡೆಗೆ ಹೋಗಾಕ ಹೋಗಿಲ್ಲ. ಅದ್ರ ಮ್ಯಾಲ ಒಂದ್ ಸೇತುವೆ ಕಟ್ಟತ್ತಿದ್ರಲ್ಲ, ಕಟ್ಟ ಆಗೈತೆ ಏನ್ ಅರ್ಧಕ್ಕ ಬಿಟ್ಟಾರ ಅದು?
ಹ್ಞೂ ಕಟ್ಟಿದಾರಲ್ಲ, ಎಷ್ಟು ಗಟ್ಟಿ ಸೇತುವೆ ಐತ್ ಗೊತ್ತೇನದು? ಆ ಸೇತುವೆ ಮ್ಯಾಲ ನೂರ್ ಜನ ನಿಂತ್ರು ಆ ಕಡೆ ಈ ಕಡೆ ಚೂರು ಅಲ್ಲಾಡಲ್ಲ ಅಂತದ.
ಹ್ಮ್ ಹೌದೌದ್ ಬಿಡಪ್ಪ, ಚೂರು ಅಲ್ಲಾಡಲ್ಲ ಅದ್ ಸೇತುವೆ.
ಎಲ್ಲ ಚಲೋ ಮಾಡಿದಾರ, ಆದ್ರೆ ಏನ್ ಹಿಡ್ಕೊಂಡ್ ಹೋಗಾಕ ಯಾತರ್ದು ಮಾಡಿಲ್ಲ ನೋಡಿ ಇನ್ನು. ತಡಿ ಇದಾಗ್ಲಿ ಆಮೇಲೆ ಹೋಗ್ ಬರೋಣಂತ. ನೀನಂದ್ರು ಜಿಗ್ ಜಿಗ್ದ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡೋಡ್ ಹೋಗಿ ನೋಡ್ಲಿ ಗಿರ್ಜಿ. ಇರು, ಜಲ್ದಿ ಮುಗಿಸ್ಕೊಂಡು ಹೋಗ್ ಬರೋಣ.
ಅಯ್ಯಯ್ಯವ್ವ, ಜಿಗ್ ಜಿಗ್ದು ಓಡಾಡ್ತೀನಂತ ನಾನು. ಅದ್ರ ಮೇಲೆ ನಿಂತ್ರನ ಜೀವ ಬಾಯಿಗೆ ಬಂದಂಗೆ ಆಗತೈತೆ ನನಗೆ. ಇನ್ನು ಆ ಕಡೆಯಿಂದ ಈ ಕಡೆ ಜಿಗ್ ಜಿಗ್ದು ಓಡಾಡ್ತೀನಿ ತಡಿ ನಿನಗೆ.
ಅಯ್ಯ ಓ
ಸುಸ್ತಾಗೈತಂತ ಒಳಗೆ ಹೋಗಿ ಮಲ್ಕೊಂಡೇನಿ, ನಿದ್ದೆನ ಬರತಿಲ್ಲ. ಆ ಕಡೆ ಈ ಕಡೆ ಒದ್ದಾಡಿ ಒದ್ದಾಡಿ ಈಗ ಎದ್ದು ಹೊರಗೆ ಬನ್ನಿ. ಇವ್ರು ಬೇರೆ ಇನ್ನೂ ಬಂದಿಲ್ಲ, ಜಲ್ದಿ ಊಟಕ್ಕೆ ಬರ್ರಿ ಅಂತ ಹೇಳಿನಿ. ಒಂದೂವರೆ ಆಗಕ್ಕೆ ಬಂದರು ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ರೆ ಕೇಳ್ತೀನಿ. ಕೋಶಿಗಳಿಗೆ ಅನ್ನ ಹಾಲು ಕಲ್ಸಾಕ್ಬೇಕಂದ್ರೆ ಎಲ್ಲಿ ಹೋಗಿದ್ದಾವ ಏನೋ ಇವು. ಕೋಶಿ, ಓ ಕೋಶಿ, ಬಾ ಬಾ ಬಾ. ನಮ್ಮ ಅತ್ತೆ ಕರೆದ್ರೆ ಅಷ್ಟ ಮ್ಯಾವ್ ಅಂತಾವು, ನಾನು ಕರೆದ್ರೆ ಯಾಕೆ ಮ್ಯಾವ್ ಅನ್ನಲ್ಲ ಇವು? ಇದ್ದಾವ ಇಲ್ಲ ಇಲ್ಲಿ. ಕೋಶಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ಒಬ್ರು ಸಿಸ್ಟರ್ ಕಾಮೆಂಟ್ ಹಾಕಿದ್ರ ರೀ, ಕೋಶಿಗಳಿಗೆ ಕೋಶಿ ಕೋಶಿ ಅಂತ ಯಾಕೆ ಕರಿತೀರಿ, ಅದ್ರ ಹೆಸರು ಅದು ಅಂತ ಕೇಳಿದ್ರಿ. ಇಲ್ರಿ ಸಿಸ್ಟರ್, ಈಗ ಸಣ್ಣ ಮಕ್ಳಿಗೆ ಅದು ನಾವು ಆ ಕೋಶಿ ಬಂತು ನೋಡಲ್ಲಿ, ಕೋಶಿ ಬಂತು ಊಟ ಮಾಡು ಅಂತೆಲ್ಲ ಹೇಳ್ತೀವಲ್ರಿ, ಅದಕ್ಕೆ ಕೋಶಿ ಕೋಶಿ ಅಂತ ವಿಡಿಯೋದೊಳಗೆ ಕರಿತೀವ್ರಿ. ಬೆಕ್ಕಗಳಿಗೆ ಮಾಮೂಲಿ ಪಿಂಕಿ ಇಂಥವು ಹೆಸರು ಇಡ್ತಾರೆ. ನೋಡೋಣ್ರಿ, ಎರಡು ಬೆಕ್ಕಿದಾವಲ್ರಿ, ಅದ್ರೊಳಗೆ ಒಂದು ಕೋಶಿ ಒಂದು ಪಿಂಕಿ ಅಂತ ಕರೆದು ಕರಿತೀವ್ರಿ. ಆಯ್ತು ಫ್ರೆಂಡ್ಸ್, ಬರ್ರಿ ವಿಡಿಯೋನ ಮುಂದುವರ್ಸೋಣ. ಹಲೋ, ಎಲ್ಲಿದ್ದೀರಿ?
ಆಗಂಗ ಇಲ್ಲ ಇದೀನ್, ಬರಾತೀನಿ.
ಬರಾತೀರಿ? ಹ್ಞೂ ಹ್ಞೂ ಆಯ್ತು ತಗೊಳ್ರಿ, ಜಲ್ದಿ ಬರ್ರಿ ಹಂಗಾದ್ರೆ ತಟ್ಟೆ ಮಾಡತ್ತೀನಿ.
ಹೈ ಓ ಗಿರ್ಜಿ, ತಟ್ಟೆ ಮಾಡಿ ನಡಿಲೆ ನೀನು, ಭಾಳ ಹೊಟ್ಟೆ ಹಸ್ಬಿಟ್ಟೈತ್ ನನ್ಗ.
ಈಗ ಹೊಟ್ಟೆ ಹಸ್ತೈತೇನ? ಮತ್ತು ಅವಾಗಲೇ ಏನು ಹೇಳಿದ್ನಿ ನಾನು? ಊಟ ಮಾಡಿನ ಈ ಕಡೆಗೆ ಬರೋಣಂತಂದ್ರೆ ತಡಿಲೇ ಮುಗ್ಸಿನ ಊಟ ಮಾಡೋಣಂತಂದೆ. ಆತ ತಗೋ, ಹೋಗಿ ತಟ್ಟೆ ಮಾಡ್ತೀನಿ ನಾನು, ಬರ್ತೀನಿ.
ಹ್ಮ್ ಹ್ಮ್ ಆತ್ ನಡಿಲೇಪ್ಪ, ತಟ್ಟೆ ಮಾಡಿ ಜಲ್ದಿ, ಹೊಟ್ಟೆ ಹಸ್ತೈತ್ ನನ್ಗ. ಎತ್ತುಗಳು ಕಟ್ಟಾಕ್ ಬರ್ತೀನಿ ತಡಿ. ಹಯ್ಯ.
ಸಂಜೆ ತಂಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ. ಜೋಡಿ ಬಾನಾಡಿ ಮೇಲೆ ಹಾರಾಡಿ ತೇಲಾಡಿ ಓಲಾಡಿ, ಹ್ಮ್, ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ಬಾಳು ಹೂವಾಗಿದೆ, ನಿನ್ನ ಸೇರಿ ನಾನು.
ಗಿರ್ಜಿ, ಏ ಗಿರ್ಜಿ, ಬಂದ್ ತಟ್ಟೆ ಮಾಡ್ಲಿ ಅಂತಂದ್ರ ಅಲ್ಲಿ ಹಾಡ್ಕೊಂತ ಕುಂತಿ. ಬಾ ಬಾ ಸಾಕೀಗ.
ಎಷ್ಟ್ ಚಂದ ಹಾಡತ್ತಿದ್ದಿ ನೋಡು. ನಿನ್ನ ತಗ ಹಾಡಕ್ಕೂ ಬಿಡೋದಿಲ್ಲ ಇದು. ಹಿಂಗ ಈಕೆ ಹಾಡಕ್ ಬಿಟ್ರೆ ಎಲ್ಲಿ ಸರಿ ಗಮ್ಮಪ್ಪಾಗ ಹೋಗಿ ಬಿಟ್ಟಾಳಂತ ಹೆದರಿಕೆ ನಮ್ಮ ಮನೆಯವ್ರಿಗೆ. ಹರೇ ರಾಮ್ ಕೃಷ್ಣ. ಅಯ್ಯವ್ವ, ಸೊಂಟ ನೋವು ಅಂದ್ರೆ ಸೊಂಟ ನೋವು. ಸರಿ ಆಯ್ತಾ, ಕಲ್ಲಾಕ ಜಲ್ದಿ ಹೋಗಿ ತಟ್ಟೆ ಮಾಡ್ತೀನಿ. ತಗೋ ಈ ತಟ್ಟೆ.
ಏನ್ಲೆ ಗಿರ್ಜಿ ಇದು ಅನ್ನ ಇಷ್ಟೊಂಡ್ ಯಾಕೆ ನೀಡಿದೆ? ಇಷ್ಟು ಊಟ ಮಾಡ್ತೀನಿ ನಾನು, ತೆಗಿ ಇದ್ರಾಗ ಒಂದ್ ಸ್ವಲ್ಪ.
ಅಯ್ಯ, ಎಷ್ಟಾಯ್ತದ ಅನ್ನ? ಸ್ವಲ್ಪ ಸ್ವಲ್ಪ ನೀಡೀನಿ, ಅದ್ರಾಗೂ ತೆಗಿ ಅನ್ನಂತೆ ಅಲ್ಲ. ಅವಾಗಿಂದ ಹೊಟ್ಟೆ ಹಸ್ತೈತೆ ಹೊಟ್ಟೆ ಹಸ್ತೈತೆ ಅನ್ನತ್ತಿದ್ದಿ. ಹೊಲಕ್ಕೆ ಬಂದ್ರೆ ಹೊಟ್ಟೆ ತುಂಬ ಊಟ ಮಾಡು. ಕೆಲಸ ಮಾಡಿರ್ತೀವಿ, ಹೊಟ್ಟೆ ತುಂಬ ಊಟ ಮಾಡಿದ್ರೆ ಕೆಲಸ ಮಾಡೋಕ್ಕೂ ಹಂಗ ಶಕ್ತಿ ಬರ್ತೈತೆ ನೋಡು. ಅಲಸಂದಿ ಕಾಳು ಪಲ್ಯ ಐತೆ, ಉಪ್ಪಿನಕಾಯಿ ಐತೆ, ಹಸಿ ಖಾರ ಐತೆ, ಹಪ್ಪಳ ಐತೆ, ಇನ್ನೇನು ಬೇಕು ಹೇಳು? ರೊಟ್ಟಿ ತರ್ತಿದ್ನಪ್ಪ, ರೊಟ್ಟಿ ಉಳ್ದಿಲ್ಲ ಇವತ್ತು. ಇಲ್ಲ ಅಂತಂದ್ರೆ ರೊಟ್ಟಿನೂ ಒಂದೆರಡು ಹಾಕೊಂಡು ಬರ್ತಿದ್ನಿ. ಆಯ್ತಾಯ್ತು, ಊಟ ಮಾಡಿ.
ಹ್ಞೂ ಹ್ಞೂ ಆ ತಗೋಪ್ಪ, ಊಟ ಮಾಡ್ತೀನಿ. ಮತ್ತೆ ಹೆಚ್ಚಿಗೆ ಹಾಕೊಂಡು ಬಿಡೋದ್ ಯಾಕ, ಅದಕ್ಕ ಕಡೆಲಿಂದ್ರ ಅನ್ನ ತಕ್ಕೋತೇನೋ ಅಂತ ಹೇಳಿದ್ನಪ್ಪ. ಏನ್ ಸಾರ್ಲೆ ಇದು ಗಿರ್ಜಿ?
ಸಾರು ಇದು ಬೇಳೆ ಸಾರನ್ನ ಸ್ವಲ್ಪ ಪಾಲಕ ಸೊಪ್ಪು ಕಿತ್ಕೊಂಡು ಬಂದು ಹಾಕಿ ಒಗ್ಗರಣೆ ಕೊಟ್ಟೀನಿ. ಹೆಂಗೈತೆ ಸಾರು?
ಹೌದೇನು? ಹ್ಮ್, ಭಾಳ ರುಚಿ ಆಗೈತ್ಲೆಪ್ಪ. ಏನೊಂದ್ ಸ್ವಲ್ಪ ಉಪ್ಪು ಕಡಿಮೆ ಹಾಕಿದ್ದೀನಿ ನೋಡು.
ವಯಸ್ಸಾದ ಕಾಲದಲ್ಲಿ ಉಪ್ಪು ಹೆಚ್ಚಿಗೆ ತಿನ್ಬಾರ್ದಪ್ಪ, ಅದಕ್ಕೆ ಸಾರಿಗಷ್ಟ ಉಪ್ಪು ಹಾಕಿನಿ ನಾನು. ಅನ್ನಕ್ಕೆ ಉಪ್ಪು ಹಾಕ್ಬೇಡ ಅಂತ ಗಂಗಾಗೆ ಹೇಳಿದ್ನಿ, ಸಾರೊಳಗೆ ಉಪ್ಪು ಅದಕ್ಕೆ ಕಮ್ಮಿ ಆದಂಗೆ ಅನ್ಸತೈತಿ ನಿನ್ಗೆ. ಊಟ ಮಾಡಿ, ಏನಾಗಲ್ಲ.
ಹ್ಮ್ ಹ್ಮ್ ಹೌದೇನ್? ಅದಕ್ಕ ಒಂದ್ ಸ್ವಲ್ಪ ಸ್ವಲ್ಪ ಸಪ್ಪೆ ಅನ್ಸತೈತೆ, ಅಷ್ಟೇನ್ ಅನ್ಸತಿಲ್ಲ. ಊಟ ಮಾಡಿ ನೋಡ್ ಗೊತ್ತಾಕೇತ್ ನಿನ್ಗ. ಆದ್ರ ಸಾರ್ ಮಾತ್ರ ಭಾಳ ರುಚಿ ಆಗೈತ್ಲಿ ಗಿರ್ಜಿ.
<laughs> ನೀಡ್ಲಿ ಅನ್ನ ಇನ್ನೊಂದು ಸ್ವಲ್ಪ?
ಏ ಬ್ಯಾಡ್ ತಡಿಲಪ್ಪ, ಮೊದ್ಲು ಊಟ ಮಾಡಿ ಮುಗಿಸ್ತೀನಿ ಇದನ್ನ. ಮತ್ತೆ ಅನ್ನ ಹಿಡ್ಕೊಂಡು ಏನ್ ಮಾಡ್ಲಿ ನಾನು ತಟ್ಟೆಗ್ ಬಿಡಾಕ? ನೀನ್ ಊಟ ಮಾಡ್, ನೀನ್ ಜಲ್ದಿ ಆಗಲ್ಲ ನೋಡ್. ನಾನ್ ಬರ ಬರ ಊಟ ಮಾಡಿ ಮುಗಿಸ್ತೀನಿ, ಆಮೇಲೆ ಬೇಕಿದ್ರ ತಗೋತೀನಿ ಅಂತ ತಗೋ, ಊಟ ಮಾಡಿ ನೀನ್.
ಹ್ಞೂ, ಊಟ ಮಾಡ್ತೀನಿ ನಾನು. ಇದು ಊಟ ಮಾಡಿ ಆದ್ಮೇಲೆ ಹೋಗೋಣ.
ಎಲ್ಲಿಗ್ಲೆ ಇರು, ಈಗಿನ್ನ ಊಟ ಮಾಡಕ್ ಕುಂತಿ, ಊಟ ಗೀಟ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ ಕುಂತಿ ಎಲೆ ಅಡ್ಕೆ ಹಾಕೋ, ಆಮೇಲೆ ಬೇಕಿದ್ರ ಮನೆಗ್ ಹೋಗೋಣಂತ. ಅಷ್ಟ್ ಅರ್ಜೆಂಟ್ ಏನೈತಿ ಈಗ ಮನೆಗ್ ಹೋಗೋದು?
ನನ್ನ ಮನೆಗೆ ಹೋಗೋಣಂತ ಅನ್ನಿ ಈಗ.
ಮತ್ತೆ ಎಲ್ಲಿಗ್ ಹೋಗೋಣಂತಂದಿ?
ಇಲ್ಲ ಹೋಗಿ ಬರೋಣಂತ, ಊಟ ಮಾಡಿ ಮೊದ್ಲ, ಆಮೇಲೆ ಹೇಳ್ತೀನಿ.
ಹ್ಮ್ ಹ್ಮ್ ಊಟ ಮಾಡ್ತೀನಿ ನಾನು, ಊಟ ಮಾಡ್ಕೊಂತಾನೆ ಕೇಳಿದ್ರ ಆಕೇತೆ. ಹೇಳು, ಎಲ್ಲಿಗ್ ಹೋಗೋಣನತಿ?
ಹ್ಞೂ ಹ್ಞೂ ಹೇಳ್ತೀನಿರಪ್ಪ, ಊಟನ ಮಾಡಂಗೆ ಕಾಣತಿಲ್ಲ ನೀನು. ಅದ ಸೇತುವೆ ಆಯ್ತು ನೋಡಿ, ಆ ನೀರೊಳಗೆ ಎಡಿ ಗಿಡಿ ಇದ್ರೆ ಎಡಿ ಹಿಡಿಯಕ್ಕೆ ಹೋಗೋಣ. ಊಟ ಮಾಡಿ ಹೇಳತ್ತೀನಿ, ಈಗಲ್ಲ. ಊಟ ಮಾಡಿ ಎಡಿ ಹಿಡ್ದು ಇವತ್ತು ಮನೇಲಿ ಎಡಿ ಸಾರು ಮಾಡಿದ್ರೆ ಹೆಂಗಿರ್ತೈತೆ?
ಅದ್ರಾಗ ಎಡಿ ಇದಾವ ಅಂತ ನಿನ್ಗೆ ಯಾರು ಹೇಳಿದ್ರೆ? ಹರಿಯೋರ್ ನೀರ್ನ್ಯಾಗ ಎಡಿ ಇರ್ತಾವೆ, ನಿಂತ್ ನೀರೊಳಗ ಇರ್ತಾವೆ. ಅವು ಮೆಟ್ಲಿದಾವ್ ನೋಡು, ಈಗ ತೊಳ್ಕೊಂಡ್ ಬರಕ್ ಹೊಕ್ಕಿಯಲ್ಲ ತಟ್ಟೆ, ಅಲ್ಲಿ ನೋಡೋಣಂತ ತಗೋ, ಅಲ್ಲಿದ್ರ ಇರ್ತಾವೆ. ಏನ ಈಗ ಎಡಿ ಸಿಗಲ್ಲ ಬಿಡ್ಲೆ ಗಿರ್ಜಿ, ಈಗ ಎಲ್ಲಿ ಎಡಿ ಇರ್ತಾವ?
ಯಾರು ಹೇಳಿದ್ರೆ ಈಗ ಎಡಿ ಸಿಗಲ್ಲ ಅಂತೆ? ಅಯ್ಯೇ, ಭತ್ತದ ಗದ್ದೆ ಒಳಗೆ ಹೋಗಿ ನೋಡು, ಬೀಲ ಇರ್ತಾವ ನೋಡು, ಅದ್ರ ಕೈ ಹಾಕಿ ನೋಡು ಹೆಂಗ್ ಎಡಿ ಸಿಗ್ತಾವ.
ಹ್ಮ್ ಬೀಲ್ದೊಳಗ್ ನಾನ ಕೈ ಹಾಕಿ ನೋಡ್ತೀನಿ, ನೀನ್ ನಿಂತ್ಕೊಂಡ್ ಸುಮ್ನೆ ನೋಡ. ಇಲ್ಲಲೇಪ, ಭತ್ತದ ಗದ್ದೆ ಒಳಗ್ ಬಂದ್ ಬೀಲ್ದೊಳಗ್ ಕೈ ಅದು ಹಾಕೋ ಸಾಹಸ ನಾನ್ ಮಾಡಲ್ಲ. ಯಾಕಂದ್ರ ಅದ್ರಾಗ ಹಾವು ಪಾವು ಸೇರ್ಕೊಂಡಿರ್ತಾವ, ಮತ್ ಎಡಿ ಹಿಡಿಯಾಕ್ ಹೋಗಿ ಹಾರ ಹಾಕ್ಸ್ಕೊಳ್ಳೋ ಪರಿಸ್ಥಿತಿ ಬಂದ್ಗಿದ್ದಿತ್ತು. ಇಲ್ಲ, ನಾನು ಈ ಕಡೆಗದು ಬರಲ್ಲ. ಬೇಕಿದ್ರೆ ಈಗ ತಟ್ಟೆ ತೊಳೆಯಕ್ ಹೋಗ್ತೀನಿ ನೋಡು, ಮೆಟ್ಲಿದಾವ್ ನೋಡು, ಹ್ಮ್ ಅಲ್ಲಿ ನಿಂತ್ ನೀರ್ ಇದಾವ, ಅದ್ರಾಗ ಜಗ್ಗಿ ಎಡಿ ಸಿಗ್ತಾವ, ಅಲ್ಲಿ ಹುಡ್ಕೋಣ. ಸಿಕ್ಕಿದ್ರ ಒಂದ್ ನಾಲ್ಕ್ ತಗೊಂಡ್ ಹೋಗೋಣ, ಇಲ್ಲ ಅಂತಂದ್ರ ಇನ್ನೊಂದಿನ ನೀನು ನಾನು ನಿನ್ ಮಗ ಸೊಸೆ ಎಲ್ರೂ ಎಡಿ ಹಿಡಿಯಕಂತಾನ ಬರೋಣ. ಅವತ್ತು ಒಂದ್ ಪುಟ್ಟಿ ತುಂಬಾ ಎಡಿ ಹಿಡ್ಕೊಂಡು ಹೋಗಿ ಎರಡ್ ದಿನ ಮೂರು ದಿನ ಗಟ್ಲೆ ಎಡಿ ಸಾರ ತಿನ್ನೋದು. ಹ್ಮ್ ಊಟ ಮಾಡಿ.
ಅದ್ರಾಗ ಹಾವಿರ್ತೈತಂತ ಯಾರು ಹೇಳಿದ್ರು ನಿನ್ಗೆ? ಅಯ್ಯೇ, ನಾವು ಸಣ್ಣವರಿದ್ದಾಗ ಜಗ್ಗಿ ಎಡಿ ಬೀಲ್ದೊಳಗ ಹಿಡ್ದೀವಿ, ಹಾವು ಪಾವು ಏನು ಯಾವತ್ತೂ ನೋಡಿಲ್ಲ ನಾವು. ಆತ ತಗೋ, ಜೀವದ ಮೇಲೆ ಅಷ್ಟು ಆಸೆ ಐತಂತಂದ್ರೆ ಈ ಕಡೆಗೆ ಹೋಗೋಣ. ಆದ್ರೆ ಏನು ತಿನ್ನಕ್ಕೆ ಹಾಕ್ಬೇಕು ಅವಕ್ಕೆ? ಅನ್ನ ಹಾಕಿದ್ರೆ ಹೊರಗೆ ಬರ್ತಾವು. ಹ್ಞೂ ಒಬ್ಬೊಬ್ರು ಚಿಕನ್ ಪೀಸ್ ಹಾಕಿ ದಾರಕ್ಕೆ ಕಟ್ಟಿ ಇದು ಮಾಡ್ತಾರೆ. ಏನು ಕಾಣ್ತಾವ ಇಲ್ಲಪ್ಪ ಅವು. ನೀರು ನೋಡಿದ್ರೆ ನಿಚ್ಚಳ ಇಲ್ಲ, ಎಲ್ಲ ಕೆಸರು ನೀರಿದಾವೆ. ಕೆಸರು ನೀರೊಳಗೆ ಹೊರಗೆ ಬಂದಿರೋ ಅಷ್ಟೇ ಕಾಣ್ತಾವೆ. ನೋಡೋಣ ಬಾ, ಊಟ ಮಾಡಿ ಹೋಗಿ ನೋಡಿದ್ರೆ ಆಕೇತಿ.
ಅಷ್ಟು ಎಡಿ ಹಿಡಿಯಕ್ ಹೋಗತ್ತಿದ್ದೆ ಅಲ್ಲ, ಎಡಿ ಏನ್ ತಿಂತೈತ ಅನ್ನೋದ್ ಗೊತ್ತಿಲ್ಲ ನಿನಗಿನ್ನು?
ಅಯ್ಯ ಗೊತ್ತೈತೆ ಹೇಳಪ್ಪ, ನಾವು ಏಡಿ ಹಿಡ್ದ ಬಂದವ್ರೆ, ಈಗ ಊಟ ಮಾಡತ್ತೀವಿ, ಅದೆಲ್ಲ ಯಾಕೆ ಬೇಕು ಹೇಳತ್ತಿದ್ನಿ. ಅದ ಅನ್ನ ಹಾಕಿದ್ರೆ ತಿಂತೈತ ಅಂತ ಹೇಳತ್ತೀನಿ, ಅವೆಲ್ಲ ತಗೊಂಡ್ ಬಂದಿಲ್ಲಲ್ಲ ನಾವು. ಆತ ತಗೋ, ಹೋಗಿ ನೋಡೋಣ, ಸಿಕ್ಕಿದ್ರೆ ಸಿಗ್ತಾವೆ, ಇಲ್ಲ ಅಂತಂದ್ರೆ ಹಂಗೆ ಹೋಗೋಣ. ಇನ್ನೊಂದಿನ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ ಬರೋಣ. ಹಾಂ,
ಹ್ಮ್ ಹ್ಮ್ ಆತ್ ತಗೋ, ಮೊದ್ಲು ಊಟ ಮಾಡಿ.
ಏನಿದ್ ಗಿರಿಜಕ್ಕ ಅವಾಗಿಂದ ಏಡಿ ಏಡಿ ಅನ್ನತಾರಂತ ಅನ್ಕೊಳತ್ತೀರಿ? ಹೌದ್ರಿ ಫ್ರೆಂಡ್ಸ್, ನನಗೆ ಏಡಿ ಸಾರು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಏನು ಮಾಡೋದು, ಈ ವರ್ಷ ಏಡಿ ಸಾರ ತಿನ್ನೋಕ್ಕಾಗಿಲ್ಲ ನೋಡ್ರಿ. ನಿಮ್ಮ ಕಡೆಗೆ ಏಡಿ ಸಿಕ್ಕಿದ್ರೆ ತಂದು ಕೊಟ್ರಿ ನನಗೆ. ನಮ್ಮ ಕಡೆಗೆ ಮಳೆಗಾಲದಲ್ಲಿ ಏಡಿ, ಅಣಬೆ, ಮೀನು, ಬಿದ್ರಿನ ಕಳಲೆ, ಕೆಸುವಿನೆಲೆ ಇವಿಷ್ಟು ಮಳೆಗಾಲದೊಳಗೆ ತಿಂದಿಲ್ಲ ಅಂತಂದ್ರೆ ಮಳೆಗಾಲ ಪರಿಪೂರ್ಣನ ಅನ್ಸಲ್ರಿ ಅಪ್ಪ. ಆಯ್ತು ಫ್ರೆಂಡ್ಸ್, ನಾವು ಊಟ ಅದು ಮಾಡಿ ಜಲ್ದಿ ಏಡಿ ಹಿಡಿಯಕ್ಕೆ ಹೋಗ್ತೀವ್ರಿ. ಎಷ್ಟೆಷ್ಟು ಸಿಗ್ತಾವ ಏನು ಗೊತ್ತಿಲ್ರಿ ಇನ್ನು. ಬರ್ರಿ ಎಲ್ಲರೂ ಊಟ ಮಾಡೋಣ. ಹಾಂ, ಕರಿಯಾತೀನಿ ನೋಡ್ರಿ ಅಪ್ಪ, ನಾನು ಇನ್ನೂ ತಟ್ಟೆ ಕೈ ಹಾಕಿಲ್ಲ. ಊಟ ಮಾಡೋಣ ಬರ್ರಿ ಎಲ್ಲರೂ.
ಸಿಗತ್ತವ?
ಇಲ್ಲ ತಡಿಲೇಪ, ಏನಾದ್ರೂ ತಿನ್ನಾಕ ಹಾಕಿದ್ರ ಮೇಲ್ ಬರ್ತಿದ್ವು ಅವು. ತಿನ್ನಾಕ ಹಾಕಿಲ್ಲ ಬಿಟ್ಟಿಲ್ಲ, ಮತ್ತೆ ಎಲ್ಲಿಂದ ಓಡೋಡ್ ಹೋಗತ್ತಾವ ಹಂಗ. ಈಗ ಇಲ್ಲೊಂದ್ ಸಣ್ಣದ್ ಹೋಗಾತೈತ್ ನೋಡ್ಲಿ ಗಿರ್ಜಿ.
ಎಲ್ಲೈತೆ?
ಹೇಗ ಇಲ್ಲ ಕಾಲಾಗ ಐತ್ ನೋಡ್ಲಿ, ಕಾಣತಾನೆ ಇಲ್ಲ ಅದ ಅಷ್ಟ್ ಸಣ್ಣದೈತೆ. ದೊಡ್ಡ ಸಿಕ್ಕಿದ್ರ ತಗೊಂಡ್ ಹೋಗ್ಬೋದು. ಸಣ್ಣ ಸಣ್ಣ ಇದ್ದಂಗೆ ಇದಾವಲ್ಲಿ ಗಿರ್ಜಿ ಇದ್ರಾಗ. ಬ್ಯಾಡ್ ನಡಿ, ಇನ್ನೊಂದಿನ ಬರೋಣಂತೆ. ಈಗ ಸಣ್ಣದ ಈ ಕಡೆಗ್ ನಿನ್ ಕಡೆಗ ಬರತೈತ್ ನೋಡ್.
ಹ್ಮ್ ಹ್ಮ್ ನಿನ್ ಕಾಲಾಗಿಂದ ಈ ಕಡೆಗೆ ಓಡ್ ಬರತೈತ್ ನೋಡ ಇದ. ಎಷ್ಟ್ ಚಿಕ್ಕದೈತ್ಲೆ ಇದು, ತಡಿ ಹಿಡಿತೀನಿ, ಈ ಕಡೆಗ ಬರತೈತ್. ಬಾ ಬಾ ಬಾ.
ಬಿಡ್ಲೆ ಗಿರ್ಜಿ, ಅಷ್ಟ್ ಚಿಕ್ಕದು ಹಿಡ್ದು ಏನ್ ಮಾಡ್ತಿ? ಇದ್ರಾಗ ಬಿಟ್ರ ದೊಡ್ಡದಾದ್ರ ಆಕೇತೆ. ಇನ್ನೊಂದಿನ ಬರ್ತೀವಿ ನೋಡಿ, ಅವಾಗ ಬೇಕಿದ್ರ ಹಿಡಿಯೋಣಂತ ಬಿಡಿ ಪಾಪ.
ಅಯ್ಯೇ ಬಿಡ್ತೀನಿ ಇರಪ್ಪ, ನಾನೇನು ಮನೆಗೆ ಹೋಗಿ ಸಾರು ಮಾಡೋಣ ಅನ್ನತೀನಿ. ಹಂಗ ಕೈಯಾಗ ಹಿಡಿದು ನೋಡಿ ಆಮೇಲೆ ಬಿಡ್ತೀನಿ. ಹೋಯ್ತು ಹೋಯ್ತು, ಹ್ಮ್ ಸಿಕ್ತ್ ನೋಡಪ್ಪ. ಅಲ್ಲಲ್ಲಲ್ಲ, ಎಲ್ಲಿ ಹೋಗತ್ತಿ ಓಡಿ? ಗಿರಿಜಕ್ಕ ಕೈಗೆ ಸಿಗಲ್ಲ ನೀನು? ಹ್ಮ್ ಆಯ್ತು ತಗೊಳಪ್ಪ, ಬಿಡ್ಲಾ ಇದಕ್ಕೆ?
ಹ್ಮ್ ಬಿಡು, ನೀರಾಗ ಒಂದ್ ಹಿಡ್ಕೊಂಡು ಹೋಗಾದ್ರೆ ಏನ್ ಮಾಡೋದೈತೆ. ಜಲ್ದಿ ಬಿಡ್ಲಿ ಗಿರ್ಜಿ, ಮಳೆ ಮಾಡ ನೋಡೋ ಕಡೆಗೆ ಎಷ್ಟು ಕೊಂಡಾಗೈತೆ. ಆ ಮಳೆ ಈ ಕಡೆಗೆ ಏನಾದ್ರ ಗಾಳಿಗ್ ಬಂದ್ಗಿಂದ್ರ ಹಂಗಿಂಗ್ ನೆನೆಯಲ್ಲ ನೋಡ್ ನಾವ್. ಜಲ್ದಿ ಬಿಡ್ ಹೋಗೋಣ.
ಹ್ಮ್ ತಗೋ ಬಿಟ್ನಿ ನೋಡಪ್ಪ.